ಇನ್ನು ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಈಗ ಟಿ ಆರ್ ಪಿ ಸ್ಥಾನದಲ್ಲೂ ಕೂಡ ನಂಬರ್ ಒನ್ ಸ್ಥಾನ ಕಾಯ್ದಿರಿಸಿಕೊಂಡಿದೆ. ಇದೇ ಸಂದರ್ಭದಲ್ಲಿ ಅಭಿಮಾನಿಗಳಿಗೆ ಒಂದು ರೀತಿ ಆಘಾತ ಅನ್ನುವಂತ ಹೇಳ್ಬೋದು. ಏಕೆಂದರೆ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಚಂದನ ಅವರು ಈಗ ಜಾನು ಪಾತ್ರವನ್ನು ಮಾಡ್ತಿದ್ದಾರೆ. ಇನ್ನು ಅವ್ರ ನೆನಪು ಮಾತ್ರ, ಹಾಗಾದರೆ ಅವ್ರಿಗೆ ನಿಜಕ್ಕೂ ಆಗಿರೋದು ಏನಂತ ಕೇಳಿದ್ರೆ ಅಭಿಮಾನಿಗಳು ತುಂಬ ಕೂಡ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ಇನ್ನು ಸೈಕೋ ಗಂಡ ಮತ್ತು ಅನುಮಾನ ಪಡುವಂಥ ಗಂಡನ ಮಧ್ಯೆ ಬಾಳ್ತಿರುವಂಥ ಹೆಂಡತಿ ಪಾತ್ರ ಮಾಡ್ತಿರುವಂಥ ಅದ್ಭುತವಾದಂಥ ನಟಿ ಅಂತ ಹೇಳ್ಬೋದು ಜಾನು ಅವರು. ಇನ್ನು ಇದೇ ಸಂದರ್ಭದಲ್ಲಿ ತವರು ಮನೆ ಕೂಡ ಬಂದು ಸೇರಿಕೊಂಡಿದ್ದಾರೆ. ಗಂಡನ ಕಾಟ ತಾಳಲಾರದೆ ಜಾನು ಅವರು ಅವನ ನಿಜ ರೂಪ ಇತ್ತೀಚೆಗೆ ಅವರಿಗೆ ಸಹ ಗೊತ್ತಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಈಗ ಸೀರಿಯಲಿಂದ ಕೂಡ ಈಗ ಹೊರ ಬರ್ತಾರಂತ ಒಂದು ಶಾಕಿಂಗ್ ಮಾಹಿತಿಯೊಂದನ್ನು ಕೂಡ ಕೊಟ್ಟಿದ್ದಾರೆ. ಹಂಗಾದ್ರೆ ಈ ಥರ ರಿಯಲ್ ಆಗಿ ಕೂಡ ಕಾಟ ಕೊಟ್ಟಿದ್ದಾನ ಅಂತ ನೋಡ್ತಾ ಅಂದರೆ ಇಲ್ಲ. ಹೇಳಬೇಕು ಅಂತಂದರೆ ಇವಾಗ ಅವ್ರದ್ದು ಮದುವೆ ಆಗಿ ಈಗ ಅವ್ರ ಗಂಡನಿಗೆ ಕೂಡ ಲಂಡನ್ನಲ್ಲೂ ಸಹ ಕೆಲಸ ಆಗಿದೆ. ಇನ್ನು ಈ ಕೆಲಸದ ನಿಮಿತ್ತವಾಗಿ ಇನ್ನು ಅವರ ಗಂಡನ ಜೊತೆನೇ ಫಾರಿನ್ಗೆ ತೆರಳಲಿದ್ದಾರೆ. ಇದೇ ಕಾರಣಕ್ಕಾಗಿ ಈ ಜಾಗಕ್ಕೆ ಬೇರೆಯೊಬ್ಬರು ಖ್ಯಾತ ನಟಿ ಬರಲಿದ್ದಾರೆ. ಅವರು ಕೂಡ ನನ್ನ ಮೇಲೆ ಇದೇ ರೀತಿ ಪ್ರೀತಿ ಕೊಡಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಬರ್ತಾರಂಥ ಮಾಹಿತಿ ಪ್ರಕಾರ ಮಂಗಳಗೌರಿ ಮದುವೆ ಸೀರೆಯನ್ನು ಮಂಗಳ ಅವರು ಇಲ್ಲಿಗೆ ಬರ್ತಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತದೆ.